ಮೊಗಳ್ಳಿ ಗಣೇಶ್ ಅವರನ್ನು ನಾನು ಗುರುತಿಸಿರೋದು ತಕರಾರಿನ ಜನಸಂಸ್ಕೃತಿಯ ಚಿಂತಕ ಮತ್ತು ತತ್ವ ಪ್ರತಿಪಾದಕ ಅಂತ. ಎಲ್ಲ ಅವರ ಒಡನಾಟದ ಇದನ್ನ ನೆನೆಸ್ಕೊಳ್ತಾ ಇದ್ದಾರೆ. ಈಗಾಗಲೇ ಪ್ರೊಫೆಸರ್ ಮಾತಾಡಿದ್ರು, ಅವರ ಕೊನೆಯ ಪುಸ್ತಕವೇ ದಲಿತ ಜಾನಪದ ಅಂತ. ಜಾನಪದ ಇದೆ, ಅದರಲ್ಲಿ ಯಾಕೆ ದಲಿತ? ಆಮೇಲೆ ಈಗ ನಾವು ನೋಡ್ತಾ ಇದ್ದೀವಿ, ಎರಡು ದಿನದಿಂದನೂ ಬರಿದೇ ಇರೋರೆಲ್ಲ ಬರಿತಾ ಇದ್ದಾರೆ ಅವ್ರ ಬಗ್ಗೆ. ಆಮೇಲೆ ಒಂದು ಟ್ಯಾಗ್ಲೈನ್ ಹಾಕಿದ್ದಾರೆ, ದಲಿತ ಕತೆಗಾರ ಕಾದಂಬರಿಕಾರ. ಹಂಗಾರೆ ಭೈರಪ್ಪ ಏನಾಗಾದ್ರೆ ಮೊನ್ನೆ ಸತ್ರಲ್ಲ, ಬ್ರಾಹ್ಮಣ ಕಾದಂಬರಿಕಾರ ಅಂತಲೇ ಕರಿಬೇಕು ಅವಾಗ ನಾವು. ಇದು ಸಮಸ್ಯೆ ಇದ್ದಿತ್ತು ದೇವ್ ಇವರು ಗಣೇಶ್ ಜೊತೆ. ಅವನು ವಿಮರ್ಶಾ ಸಂಕಲನವೇ ತಕರಾರು ಅಂತ. ಯಾರ ಜೊತೆ? ಸಮಾಜದ ಜೊತೆ, ತನ್ನ ಜನಗಳಾಡುವ ಭಾಷೆಯ ಜೊತೆಗೆ, ಮತ್ತು ತನ್ನ ಗೆಳೆಯರು ಸರೀಕರು ಏನಂತ ಹೇಳ್ತೀವಲ್ಲ ಅದೆಲ್ಲ. ಈಗ ಕರೆಕ್ಟಾಗಿ ಒಬ್ರು ಹೇಳಿದ್ರು, ಅವ್ರ ಊರಲ್ಲಿ ಇರೋ ಪಾತ್ರಗಳೆಲ್ಲ ಬರೆದ್ರೆ ಊರಿಗೆಲ್ಲ ಸೇರಿಸ್ತಾರೆ. ಕುವೆಂಪುಗೂ ಇದೇ ಆಗಿದೆ. ಅವರು ಮಲೆಗಳಲ್ಲಿ ಮಲೆಗಳು ಬರೆದಾಗ ಏನು ನಮ್ಮವ್ರನ್ನೆಲ್ಲ ಏನೇನೋ ಬರೆದ್ಬಿಟ್ಟಿದ್ದಾನಂತಲ್ಲಪ್ಪ ಅನ್ನೋ ಥರ ಹುಡುಕ್ತಾ ಇದ್ರು ಎಲ್ಲರೂ ಈ ಥರ. ಅಂದರೆ ಒಬ್ಬ ಜನಸಂಸ್ಕೃತಿಯ ಚಿಂತಕ ಜೀವಂತವಾಗಿ ಬದುಕ್ತಾನೆ ಅಂದರೆ ಆ ಜನಗಳ ನಡೆನುಡಿಗಳನ್ನೇ ಅವನು ದಾಖಲಿಸ್ತಾನೆ. ನನಗೆ ಆ್ಯಕ್ಚುಲಿ ಗಣೇಶನ ಕೊನೆ ಪದ್ಯ ಒಂದು ನನಗೆ ವಾಟ್ಸಪ್ಪಲ್ಲಿ ಬಂತು, ಆಮೇಲೆ ದೇವನೂರು ಬಸವರಾಜ್ ಅವರು ಕಳಿಸಿದ್ರು ನನಗೆ, ನಾನು ಓದಿದ್ದೆ ನಿನ್ನೆ. ಎಲ್ಲವೂ ಸಾಧ್ಯ ಅಂತ ಅದ್ರ ಟೈಟ್ಲು ಓದ್ಬಿಡ್ತೀನಿ. ಇದು ಹೇಳಾದ್ಮೇಲೆ ಗಣೇಶ್ ಬಗ್ಗೆ ನಮ್ಮಲ್ಲಿ ಏನಿದೆ ಅಂದ್ರೆ ಒಂದು ಒಳ್ಳೇದು ಸತ್ತ ಮೇಲೆ ಎಲ್ಲ ಒಳ್ಳೇದೇ ಮಾತಾಡಬೇಕು ಅಲ್ವಾ? ಆದರೆ ಪೃಥ್ವಿ ಹೇಳ್ತಾ ಇರೋದೇನೋ ಅವ್ರ ಬಗ್ಗೆ ಹೇಳುವಾಗ ತುಂಬ ಅಸಹನೆ ಇತ್ತು ಅವನಿಗೆ ಅಂತ. ಯಾಕಿರಬಾರ್ದು? ವೈಯಕ್ತಿಕವಾಗಿ ಯಾರಿಗೂ ಗಣೇಶ್ ಮೇಲೆ ಅಸಹನೆ ಇರಲಿಲ್ಲ, ಇಡೀ ವ್ಯವಸ್ಥೆ ಮೇಲಿತ್ತು, ಇಲ್ಲಿಯ ಜಾತಿ ವ್ಯವಸ್ಥೆ ಬಗ್ಗೆ ಇತ್ತು, ಆಮೇಲೆ ನಾಜುಕೈಗಳಿದ್ರಲ್ಲ ಸುತ್ತಮುತ್ತ ಅವ್ರ ಬಗ್ಗೆ ಇತ್ತು. ಅದೇನು ಅದಕ್ಕೆ ಅವನು ತಕರಾರು ಅಂತಲೇ ಹೇಳ್ತಾ ಇದ್ದು. ಆ ತಕರಾರು ಬಂದಾಗ ತುಂಬ ಮಂದಿ ವೈರಿಗಳಾಗಿದ್ದಾರೆ ಗಣೇಶ್ಗೆ. ಅದು ವೈರಿಗಳಿಲ್ಲದೆ ಹೋದರೆ ಒಬ್ಬ ಸಾಹಿತಿ ಈ ರೀತಿ ವಿಕ್ಷಿಪ್ತವಾಗಿ ಬರೀಲಿಕ್ಕೂ ಆಗಲ್ಲ. ಈ ಪದ್ಯ ಕೇಳಿಸ್ಕೊಳ್ಳಿ. ಎಲ್ಲವೂ ಸಾಧ್ಯ. ನಾನೊಂದು ಬಟಾಬಯಲು ಹುಲ್ಲುಗಾವಲಾಗಿದ್ದರೆ ಎಷ್ಟೊಂದು ಪ್ರಾಣಿಗಳ ಅನ್ನದ ಆಲಯವಾಗುತ್ತಿದ್ದೇನೋ. ತರತರಹದ ಹೂವು ಕಾಯಿ ಹಣ್ಣು ಬಳ್ಳಿಗಳ ಒಲವಾಗಿದ್ದರೆ ಎಷ್ಟೆಲ್ಲ ಚಿಟ್ಟೆಗಳು ಮುತ್ತಿಕ್ಕಿ ಮತ್ತೆ ಋತುಗಾಲಕ್ಕೆ ಮುಟ್ಟಲು ಬರುತ್ತಿದ್ದವು. ಬೆಟ್ಟ ಸಾಲುಗಳಾಗಿದ್ದರೆ ನಿಸರ್ಗ ನಮ್ಮೊಡನೆ ಏನೇನು ರಹಸ್ಯಗಳ ಕಲಿಸಿ ಹುಟ್ಟಿನ ಮೇಲೂ ಕೀಳಿಲ್ಲದ ಸತ್ಯವ ಎಷ್ಟು ಉಣಿಸುತ್ತಿದ್ದವು.
ಬೆಟ್ಟದ ಹೆಬ್ಬೆಂಡಾಗಿ ಅದರಲ್ಲೊಂದು ಮರವಾಗಿದ್ದರೆ ಎಷ್ಟು ಜೀವಿಗಳು ಗೂಡು ಕಟ್ಟುತ್ತಿದ್ದವೋ. ನನ್ನಂಥವರು ಮನುಷ್ಯರಾಗಿ ಹುಟ್ಟಿ ಏನೇನೋ ಮಾಡಿದವೋ, ಯಾರ್ಯಾರು ದಾರಿ ತಪ್ಪಿಸಿದರೋ, ಹೇಳಿದರೇನು ಫಲ? ಅಮಾಯಕ ವೇಷಗಳಲ್ಲಿ ಎಷ್ಟೊಂದು ಬರ್ಬರ ನಾಟಕ, ಬೆಳಕನುಂಗುವ ಕೂಪಗಳೆಲ್ಲ ನಮ್ಮವೇ. ಹಳ್ಳ, ಹೊಳೆ, ತೊರೆ, ನದಿ ಕಡೆಗಲೆಲ್ಲ ಬೇರೆ ಬೇರೆಯೇ ಮಳೆಯ ನೀರಾಗುವ ಆಸೆ. ಹಾಗಲಾದರೂ ನಾನು ಎಲ್ಲರ ದಾಹಕ್ಕೆ ಪನ್ನೀರಾಗುವೆ. ಈ ಪದ್ಯದಲ್ಲಿ ಮೂರೇ ಸಾಲು ನಾನು ಮತ್ತೆ ಹೇಳಬೇಕಾಗಿರೋದು. ಅಮಾಯಕ ವೇಷಗಳಲ್ಲಿ ಎಷ್ಟೊಂದು ಬರ್ಬರ ನಾಟಕ, ಬೆಳಕ ನುಂಗುವ ವೇಷಗಳೆಲ್ಲ ನಮ್ಮವೇ ಅನ್ನೋದ್ರಲ್ಲೇ ಮಗಳೇನೂ ಒಂದು ಮನುಷ್ಯ ವೇಷ ಹಾಕಿರ್ಬೋದು, ಅವರ ಜೊತೆ ಇದ್ರಲ್ಲ, ಬಟ್ ಯಾರು ಹೆಚ್ಚು, ಹಾಗಾಗಿ ಒಂಟಿಯಾಗಿದ್ರು ಅವರು ಗಣೇಶು. ಅವ್ರಿಗೆ ತುಂಬ ನೆನೆಸ್ಕೊಳ್ತಾ ಇದ್ದಿತ್ತು ಗಣೇಶ್ ಕೂಡ. ಒಂದು ಕೀರಂ ನಾಗರಾಜ್ ಅವರನ್ನು, ಇನ್ನೊಂದು ಅನಂತಮೂರ್ತಿ ಜೊತೆ ದೊಡ್ಡ ತಕರಾರುಗಳಿತ್ತು ಅವ್ರಿಗೆ. ನನಗವರು ಪರಿಚಯ ಆಗಿತ್ತು. ನಾನು ಮೈಸೂರಿಗೆ ರಂಗಾಯಣಕ್ಕೆ ಎಂಬತ್ತೊಂಬತ್ತರಲ್ಲಿ ಬಂದಾಗ ನನ್ನ ಕುಸುಂಬಾಲೆ ನಾಟಕ ಆದಮೇಲೆ ಹತ್ರ ಆದರು, ಇದು ನಾಟಕ ಅಲ್ವಲ್ಲ, ಅದು ಹೆಂಗೆ ನೀವು ನಾಟಕ ಮಾಡಿದ್ರಿ ಅನ್ನೋ ಥರ ಶುರುವಾಯ್ತದು. ಅವಾಗ ನಾನು ಹೇಳಿದೆ, ಗಣೇಶ್, ನಾಟಕ ಅನ್ನೋದೊಂದು ಶಾಸ್ತ್ರ. ಆ ಶಾಸ್ತ್ರದಲ್ಲಿ ನನ್ನಂಥವ್ರಿಗೆ ಪ್ರವೇಶ ಎಲ್ಲಿದೆ? ವ್ಯಾಕರಣ ಬೇಕು, ಭಾಷೆ ಬೇಕು. ಅದಕ್ಕೆ ಅವನ ಇನ್ನೊಂದು ಪುಸ್ತಕ ದಲಿತ ಪದಕಥನ ಅಂತಲೇ ಬರೆದಿದ್ದಾರೆ, ದೊಡ್ಡ ಸಂಶೋಧನಾ ಗ್ರಂಥ. ಡಿಕ್ಷನರಿಗಳು ಹೇಳ್ತಾರಲ್ಲ, ನಿಘಂಟುಗಳು, ಆ ನಿಘಂಟುಗಳು ರೂಪಿಸೋರು ಮೊದಲು ಇದನ್ನು ಓದಬೇಕಾಗತ್ತೆ. ಒಂದೊಂದು ಜಾತಿಗೂ ಒಂದೊಂದು ಭಾಷೆಗೂ ಅವ್ರದ್ದೇ ಆದ ಅಭಿವ್ಯಕ್ತಿಯ ಭಾಷೆಗಳಿದ್ದಾವೆ, ಅದೇ ಒಂದು ಸಂಸ್ಕೃತಿಯ ಸಂಕಥನಗಳು. ಇನ್ನೊಂದು ಅವರ ಪುಸ್ತಕ ಬಂದಾಗ ಆ ಅವನ ಸಮುದಾಯದವರೇ ತಕರಾರು ತೆಗೆದಿರೋರಿದ್ದಾರೆ. ಜಾಗತೀಕರಣ ಬಂದಾಗ ದಲಿತರಿಗೆ ಜಾಗತೀಕರಣವೇ ಮಾರ್ಗ ಅಂತ ವಕಾಲತ್ತು ವಹಿಸ್ಲಿಕ್ಕೆ ಶುರು ಆದರು. ಎಲ್ಲರೂ ತಿರುಗಿ ಬಿದ್ಬಿಟ್ರು ಅವ್ರಿಗೆ. ನನಗೂ ಒಂದು ಸ್ವಲ್ಪ ಅಸಮಾಧಾನ, ಇದು ಹೆಂಗಿದು ಜಾಗತೀಕರಣ? ನಾನೆಲ್ಲ ಅವಾಗ ತಿರ್ಗಾ, ಯಾಕಂದರೆ ಅವನು ಆಂಥ್ರಪಾಲಜಿ ಓದ್ಕೊಂಡಿದ್ದವನು, ಜನಪದವನು ಓದ್ತಾ ಇದ್ದನು. ನಮ್ಮ ಏನು ಮೈಸೂರು ಸಿಟಿಲಿ ಹೋದಾಗೆಲ್ಲ ಹೆಚ್ಚು ಟೈಮ್ನವರು ಲೈಬ್ರರಿಲೇ ನೋಡ್ತಾ ಇದ್ದೆ ನಾನು. ಒಂದು ದೊಡ್ಡ ಲೈಬ್ರರಿ ಇದೆ, ಅಲ್ಲಿ ಕುತ್ಕೊಂಡ್ರೆ ಹೆಚ್ಚು ಲಿಸ್ಟ್ ಮಾಡೋರು, ಆಮೇಲೆ ಎಲ್ಲವನ್ನೂ ಓದ್ಕೊಳ್ಳೋರು ಅವರು. ಆದರೆ ಒಂದು ಅರ್ಥಶಾಸ್ತ್ರ ಓದ್ಬೇಕನ್ನ ವಿದ್ಯಾರ್ಥಿ ಜನಪದಕ್ಕೆ ಬಂದರು. ಆದರೆ ಮೊಗಳ್ಳಿ ಗಣೇಶು ತಿರ್ಗಾ ಹಂಪಿ ಯೂನಿವರ್ಸಿಟಿಗೆ ಹೋದ ಕೂಡ ಅವರು ಕನ್ನಡ ಅಧ್ಯಯನ ಸಂಸ್ಥೆಗೆ ದಾಖಲಾತಿ ಆಗಲಿಲ್ಲ ಅವರು. ಅಲ್ಲಿ ಜನಪದದ ಇದನ್ನೂ ಇರಲಿಲ್ಲ. ಕೊನೆಗೆ ಇನ್ನೊಂದು ಅಲ್ಲಿ ದಲಿತ ಅಧ್ಯಯನಕ್ಕೆ ಒಂದು ಮಾಡಿ ಇಟ್ಟರು.
ನನಗನ್ಸುತ್ತೆ ಇವರ ಕತೆ ಕಾದಂಬರಿಗಳು ಇದ್ದಾವೆ, ಅವು ಇದ್ದೇ ಇದ್ದಾವೆ ಅವು. ಯಾಕೆಂದರೆ ದಲಿತ ಸಂವೇದನೆಯ ತತ್ವ ಪ್ರತಿಪಾದನೆ ಇದೆಯಲ್ಲ, ಆದರೆ ನನಗನ್ಸುತ್ತೆ ಗಣೇಶ್ ಮೊಗಳ್ಳಿ ಎಂಟ್ರಿಯಿಂದ ಏನು ದಲಿತ ಅಸ್ಮಿತೆ ಅಂತ ಕರಿತೀವಲ್ಲ, ಒಂದು ಫಿಲಾಸಫಿ ಇದೆಯಲ್ಲ, ಆ ಫಿಲಾಸಫಿಯನ್ನು ಎಕ್ಕು ಕೊಟ್ಟ ಅವನು. ಅದಕ್ಕೆ ಅವನು ನಮ್ಮ ರಂಗಾಯಣದ ಒಂದು ನಾಟಕ ನೋಡಾದ್ಮೇಲೆ ನನಗೆ ಸಿಕ್ಕಿ ಕೇಳಿದ್ರು, ಇದು ಇದು ಗೋವಿನ ಹಾಡು, ಇದು ಜೀವ ವಿರೋಧಿ ನಾಟಕ, ಯಾಕೆ ಕಾರಂತರು ಮಾಡ್ತಾರೆ ಅಂತ ಕೇಳಿದ ನನಗೆ. ಯಾಕೆ ಗಣೇಶನ್ ನನಗೆ ನಮಗೂ ಇತ್ತದು, ಹುಲಿ ಯಾಕೆ ಸಾಯ್ಬೇಕು ಕಥೆಯಲ್ಲಿ? ನೋಡಿ, ಈಗ ಅದು ಕೊನೆಯವರ ಪುಸ್ತಕದಲ್ಲೇ ಅದು ಮಾಡಿದ್ದಾರೆ. ಇದನ್ನು ಮೊದಲು ಅವರು ಒಂದು ಪ್ರಬಂಧ ಮಂಡಿಸ್ಲಿಕ್ಕೆ you are ಅನಂತಮೂರ್ತಿಯವರು ಸರ್ವ ಅಧ್ಯಕ್ಷರಾಗಿದ್ದಾಗ ಸಾಹಿತ್ಯ ಪರಿಷತ್ ಇದರಲ್ಲಿ ಕುರ್ತಕೋಟಿ ಅಧ್ಯಕ್ಷದಲ್ಲಿ ಒಂದು ಪ್ರಬಂಧ ಮಂಡಿಸಕ್ಕೆ ಹೋಗ್ತಾರೆ, ಗಣೇಶನ್ ಬರ್ಕೊಳ್ತಾರೆ, ಇದನ್ನ ಕಥೆ ಹೇಳ್ತಾರೆ ಅವರು. ಅದರಿಂದ ಮೊದಲು ನಾವು ತುಂಬ ಚರ್ಚೆ ಮಾಡಿದ್ದು ಇದ್ರ ಬಗ್ಗೆ. ಆಮೇಲೆ ಕಾರಂತರು ಏನು ಮಾಡಿದ್ರು ಅಂದ್ರೆ ಅದರಲ್ಲಿ ಹುಲಿ ಸಾಯ್ಲಿಕ್ಕೆ ಬಿಡಲಿಲ್ಲ ನಾಟಕದಲ್ಲಿ. ಹುಲಿ ಮತ್ತು ಗೋವು ಜನಗಳ ಮಧ್ಯೆ ಕೈ ಕೈ ಹಿಡ್ಕೊಂಡು ಹೋಗ್ಬಿಡತ್ತೆ. ಅದು ಕೂಡ ಗಣೇಶನ ತಕರಾರು. ಅದು ಹೆಂಗೆ ಸಾಧ್ಯ ಅದು? ಇಲ್ಲಿರೋದು ಎರಡು ಸಂಸ್ಕೃತಿಯ ತಿಕ್ಕಾಟಗಳಿದ್ದಾವೆ. ಈಗಾಗಲೇ ಹುಲಿಯನ್ನ ರಕ್ಕಸ ಅಂತ ನಿರ್ಮೂಲನೆ ಮಾಡೋಗಾಗಿದೆ. ಹುಲಿ ಯಾರನ್ನ ರೆಪ್ರೆಸೆಂಟ್ ಮಾಡುತ್ತಿಲ್ಲಿ? ದಮನಿತ ಸಮುದಾಯಗಳನ್ನು. ಅದರ ಆಹಾರ ಸಂಸ್ಕೃತಿ ಪ್ರಾಣಿಗಳನ್ನೇ ತಿನ್ನೋದು. ಇದನ್ನೆಲ್ಲ ಕೇಳಾದ್ಮೇಲೆ ಅನಂತಮೂರ್ತಿ ಒಂದು ಸುದೀರ್ಘವಾದ ಪತ್ರ ಬರೀತಾರೆ. ಆ ಪತ್ರಿಕೆಯವರು ಏನು ಅಗ್ನಿ ಪತ್ರಿಕೆಯಲ್ಲಿ ತಕರಾರು ಕಾದಂಬರಿತರಲ್ಲಿ ಸವಿಸ್ತಾರವಾಗಿ ಬರೀತಾರೆ. ಕುಮ್ಮಿ ಆಗ್ಬೋದು, ಗಣೇಶ್ ಆಗ್ಬೋದು, ಅಬ್ದುಲ್ ರಶೀದ್ ಆಗ್ಬೋದು, ಇವರೆಲ್ಲ ಒಂದು ತಲೆಮಾರಿನ ಕತೆಗಾರರು. ನೀವು ನೋಡಿ ಕನ್ನಡ ನುಡಿಗಟ್ಟನ್ನು, ತಮ್ಮ ಜನಸಂಸ್ಕೃತಿಯನ್ನು ಯಾವ ರೀತಿ ಆಳವಾಗಿ ದಾಖಲಿಸಿದ್ದಾರೆ ಅನ್ನೋದು. ಅದಕ್ಕಾಗಿ ನಾನು ಕತೆ ಚೆನ್ನಾಗಿ ಬರೀತೀರಿ ಗಣೇಶ್, ನಾಟಕ ಬರೀರಿ, ನಾನು ನಾಟಕದವನಲ್ವಾ. ಸಾಕ್ಷರತೆ ಆಂದೋಲನ ದೊಡ್ಡ ಇದು. ಆಗ ಮಂಡ್ಯ ಜಿಲ್ಲೆಗೆ ನನಗೆ ಅದರ ಸಲಹೆಗಾರರಾಗಿ ಅಲ್ಲಿಯ ಡಿ ಸಿ ತಗೊಂಡಿದ್ದರು. ರಂಗಾಯಣದಲ್ಲಿ ನಾನು ಅವಾಗ ರೆಪರ್ಟರಿ ಚೀಫ್ ಆಗಿದ್ದೆ ನಾನು. ಆ ಟೈಮ್ನಲ್ಲಿ ಕೋಟಿನಹಳ್ಳಿ ರಾಮಯ್ಯ, ಗಣೇಶು ಇವನ್ನೆಲ್ಲ ಕೊಡೋಕ್ಕೆ ಶಿವಾರ್ ಗುಡ್ಡ ಅಂತ ಒಂದಿದೆ ಮಂಡ್ಯದಲ್ಲಿ, ಅಲ್ಲಿ ಒಂದು ಇಪ್ಪತ್ತೈದು ದಿನ ಕುಳಿತುಕೊಂಡು ಬರೀರಿ ಅಂತ ನಾಟಕ ಮೊದಲನೇ ಬಾರಿ ಮೂಟೆ ಅಂತ ಬರೆದಿತ್ತು. ನೋಡಿದ್ರು, ಇದು ಏನು ಇದು ಸಾಕ್ಷರತೆ ಇಲ್ಲ, ಇದು ನೀವೆಲ್ಲ ಬೀದಿ ನಾಟಕ ಬರೇ ಸ್ಲೋಗನ್ ಆಗ್ಬಿಡ್ತದೆ, ಹಾಡು ಹೇಳ್ಬಿಡ್ತೀರಿ, ಮಾತು ಹೇಳ್ತೀರಿ, ಅದೆಲ್ಲ ಹಂಗೆಲ್ಲ ಕಟ್ಟಬೇಕಾಗಿರೋದು ಬಸ್ಸು, ನನ್ನ ನಾಟಕ ಇದೆ ನೋಡಿ ಅಂತ ನೈಟ್ ಓದಿದ್ರು ಅದನ್ನು ಮೂಟೆ ಅಂತ. ನನಗೂ ಅರ್ಥ ಆಗಲಿ, ಮೂಟೆ ಅಂದ್ರೆ ಏನದು, ಇದು ಬಂಡಲ್ ಅಂತ ಒಂದು ಯಾವುದೋ ಒಂದು ನಾಟಕನೂ ಕೊಡುತ್ತಾ. ಇವಾಗ ದೇವನು ಇವರು ಸಿದ್ಧಲಿಂಗಯ್ಯ ಕೂಡ ಪಂಚಮ ಅಂತ ನಾಟಕ ಬರೆದಾಗ ಒಂದು ಆಫ್ರಿಕನ್ ಸಣ್ಣ ಜಾಬನ್ನು ನಾಟಕ ಇಟ್ಕೊಂಡು ಇಂಡಿಯನೈಸ್ ಮಾಡಿದ್ರು ಅದನ್ನು. ಇಂಟರ್ವ್ಯೂ ಇಟ್ಕೊಂಡೇನೆ ಹೇಗೆ ಇಂಟರ್ವ್ಯೂಗಳು ನಡೀತವೆ, ತಾರತಮ್ಯಗಳು ನಡೀತವೆ ಅನ್ನೋದು. ಈ ಮೂಟೆಯಲ್ಲಿ ನಾನು ಅದನ್ನು ಸಾಕ್ಷರತೆ ನಾಟಕ ಮಾಡಿದಾಗ ಒಬ್ಬ ಜೀತಗಾರ ಇದ್ದಾನೆ, ಮೂಟೆ ಹೊತ್ಕೊಂಡು ಹೋಗ್ತಾ ಇದ್ದಾನೆ. ಬಟ್ ಮೂರು ಜನ ಅದನ್ನು ಮಾರ್ತಾ ಇದ್ದಾರೆ ಬಿಚ್ಚಿ ಬಿಚ್ಚಿ. ಇವನು ಬಿಚ್ಚಿಡೋದು ಅಷ್ಟೇ, ಮಾರ್ತಾ ಇರೋದು ಏನು ಅಂತ ಇವನು ಗೊತ್ತಿಲ್ಲ, ಏನು ಹೊತ್ಕೊಂಡಿದ್ದಾನೆ ಅಂತ ಗೊತ್ತಿಲ್ಲ. ಅದು ರೂಪಕ ಏನಪ್ಪ ಅಂದ್ರೆ, ಅವ್ರ ಮನೆಯಲ್ಲಿ ಮಗಳಿದ್ದಾಳೆ, ಅವಳು ಅಪ್ಪ ನನಗೆ ಅಕ್ಷರ ಕಲೀಲಿಕ್ಕೆ ಈ ಪುಸ್ತಕ ಬೇಕಂತೆ, ಒಂದು ಪುಸ್ತಕ ಬೇಕು ಅಂತ ಅವಳು ಹೇಳೋದು. ಅಕ್ಷರಗಳನ್ನೇ ಇವನು ಹೊತ್ಕೊಂಡು ಹೋಗ್ತಾ ಇದ್ದಾನೆ, ಆದರೆ ಮಗಳಿಗದು ಕೊಡಬೇಕಂತ ಗೊತ್ತಿಲ್ಲ. ಅದು ಎಷ್ಟು ಅಂದರೆ ಒಂದು ಫುಲ್ ಲೆಂತ್ ಪ್ಲೇಗಿನ್ನ ಬೇರೆ ರೀತಿ ಆ ನಾಟಕ ಒಂದು ಸಂಚಲನವನ್ನು ಮೂಡಿಸ್ತು ಮಂಡ್ಯದಲ್ಲಿ. ಆಮೇಲೆ ಕೊನೆಗೆ ರಂಗಾಯಣದ ಕಲಾವಿದರು ಕೂಡ ಒಂದು ಬೀದಿ ನಾಟಕದ ಹಳ್ಳಳ್ಳಿಗೆ ಹೋದಾಗ ಕೂಡ ಅದು ಮೂಟೆಯನ್ನು ಮಾಡಿದೆ. ಆಮೇಲೆ ಅವರು ಒತ್ತಪ್ಪ ಅಂತ ಮತ್ತೆ ಬರೆದ್ರು. ಒಂದು ನಾಲ್ಕು ಬೀದಿ ನಾಟಕ ಬರೆದಿರು, ಒಂದು ಮೇಜರ್ ಪ್ಲೇ ಒಂದು ಬರೀಲಿಲ್ಲ. ಆಮೇಲೆ ಅವ್ರು ಹೇಗೆ ಅಂದರೆ, ಬಸ್ಸು ನಿಮಗೆ ನಾಟಕನೇ ಬೇಕಾಗಿಲ್ಲ, ನೀವು ಕುಸುಂಬಾಲೆಯನ್ನು ನೀವು ನಾಟಕ ಮಾಡಿದ್ರಿ, ದ್ಯಾವನೂರು ಸಕ್ಕ ಕಥಾ ಸಂಕಲನವನ್ನೇ ಮಾಡಿದ್ದೀರಿ. ಹೌದೌದು, ನನಗೆ ರಂಗಭೂಮಿಯಲ್ಲಿ ಎಲ್ಲವೂ ವರ್ಜವೇ, ನೀವೇನಿಲ್ಲ ಪ್ರಬಂಧ ಬರೆದ್ರು ನಾಟಕ ಆಗ್ತದೆ, ಮಾತಾಡ್ಬೇಕು ತಾನೆ. ನಾಟಕದಲ್ಲಿ ಏನು ಇಬ್ಬರು ಸಂವಾದ ಮಾಡೋದಷ್ಟೇ, ಅದು ಎಷ್ಟು ಕಾವ್ಯಾತ್ಮಕವಾಗಿರ್ತದೆ, ಆ ಆ ಕಾವ್ಯ ಎಷ್ಟು ದೃಶ್ಯವಾಗ್ತದೆ ಅಷ್ಟೇ ಬೇಕಾಗಿರೋದು ನಮಗೆ. ಸೊ ಇದು ನಮಗೆ ನೋಡಿದ್ದೀವಿ. ಹಾಗಾಗಿ ಗಣೇಶ್ಗೆ ಲಾಸ್ಟ್ ಟೈಮ್ ನಾನು ಒಟ್ಟಾಗಿ ಬೆಂಗಳೂರಲ್ಲಿದ್ದಿತ್ತು, ಅವ್ರಿಗೆ ಸಿದ್ಧಲಿಂಗಯ್ಯನವರ ಪ್ರಶಸ್ತಿ ಸಿಕ್ಕಿದಾಗ ನನಗೆ ಬಿ ವಿ ಕಾರಂತ ಪ್ರಶಸ್ತಿ ಜೊತೆಲಿದ್ದು, ಕೊನೆಗೆ ನಾನು ಭೇಟಿಯಾಗಿದ್ದಿಲ್ಲ ಬಹುರೂಪಿಯಲ್ಲಿ ಕೊನೆಗೆ, ಅದೇ ಪ್ರೊಫೆಸರ್ ಕಾಳೇಗೌಡರು ಹೇಳಿತ್ತು, ಅವ್ರು ಮಾತಾಡ್ತಾ ಇದ್ದಿತ್ತು. ಗೊತ್ತಿಲ್ಲ ಏನು ಅಶಿಸ್ತು ಏನೋ, ಮೊದಲು ನಾವು ಹಂಪಿ ಯೂನಿವರ್ಸಿಟಿ ಏನಾದರೂ ಕನ್ನಡ ಇದರಲ್ಲಿ ಸೇರ್ಕೊಳ್ದೆ ಹೋಗಿದ್ರೆ ಗಣೇಶ್ ಬೇಗ ಕಳ್ಕೊಳ್ತಿದ್ವೇನೋ, ಯಾಕಂದರೆ ಎಲ್ರಿಗೂ ಅಶಿಸ್ತಿದ್ದಂಗೆ ಅವ್ರಿಗೂ ಇತ್ತು. ಆಮೇಲೆ ಶಿಸ್ತಿಗೆ ಬಂದರು. ಆದರೆ ಆ ತುಡಿತಾ ಇದೆಯಲ್ಲ ಹೇಳ್ಕೋಬೇಕಾಗಿರೋದು. ಆಮೇಲೆ ಅದಕ್ಕೆ ನನಗೆ ಅವರ ದಲಿತ ಪದಕಥವನ್ನು ಓದಿದ್ರೆ ನಿಮಗೆ ಏನೆಲ್ಲ ಕನ್ನಡ ಸಾಹಿತ್ಯ ಸಾರಸ್ವತ ಲೋಕ ಮುಚ್ಚಾಕಿದೆಯಲ್ಲ ತೆರೆಮರೆಯಲ್ಲಿ, ಅದಕ್ಕೆ ಒಂದು ಧ್ವನಿ ಆಗುತ್ತೆ ಎಲ್ಲವೂ. ಅದಕ್ಕೆ ಇದು ಹೇಗೆ ಭೂ ಮಾಫಿಯಾ ಇದು ಹೇಗೆ ರಾಜಕೀಯ ಮಾಫಿಯಾ ಇದು, ಹಾಗಾಗಿ ಸಾಹಿತ್ಯ ಮಾಫಿಯು ಕನ್ನಡದಲ್ಲಿದೆ. ಆ ಮಾಫಿಯಾದ ವಿರುದ್ಧ ಇವರಿದ್ದರು ಯಾವಾಗೂ. ನಾಜೂಕೈ ಆಗ್ಲಿಕ್ಕೆ ರೆಡಿ ಇರಲಿಲ್ಲ. ಆಮೇಲೆ ಇದು ಪ್ರಕಾಶ್ ಅವ್ರದ್ದು ಹೇಳೋದು ಸರಿ ಕೂಡ, ಅವರು ಯಾವಾಗೂ ಒಂಥರ ಹಿಂದೆ ಡೊಗ್ಗು ಸಲಾಮ್ ಹಾಕ್ದವನಲ್ಲ ಗಣೇಶು, ಅಷ್ಟು ಅಪ್ಪಟ ಸ್ವಾಭಿಮಾನಿ. ಆ ಸ್ವಾಭಿಮಾನವನ್ನು ಆ ಕೃತಿಗಳಲ್ಲಿ ನಾವು ನೋಡ್ಬೋದು. ಹಾಗಾಗಿ ನನಗನ್ಸುತ್ತೆ ಕನ್ನಡ ಸಾರಸ್ವತ ಲೋಕದಲ್ಲಿ ತನ್ನದಾದ ಏನು ದಮನಿತರ ತಳ ಸಮುದಾಯಗಳ ಒಂದು ಜನಸಂಸ್ಕೃತಿಯ ಒಂದು ಆಳ ಅಗಲಗಳನ್ನು ತನ್ನ ಚಿಂತನೆಗಳ ಮೂಲಕ, ಬರಹಗಳ ಮೂಲಕ ನಮ್ಮ ಮುಂದೆ ಇಟ್ಟಿದ್ದಾನೆ. ಗಣೇಶ್ ಈಗ ದೈಹಿಕವಾಗಿ ನಮ್ಗೆ ಇಲ್ಲದೇ ಇರ್ಬೋದು, ಆದರೆ ಅವನು ಓದಿ ಎರಡು ದಿನಕ್ಕೆ ಎಷ್ಟೆಲ್ಲ ಇದೆ ಅಂದರೆ ಒಂದು ಪುಸ್ತಕ ತರುವಷ್ಟಾಗಲೇ ನಿಮಗೆ ಫೇಸ್ಬುಕ್ಕಲ್ಲಿ ಆರ್ಟಿಕಲ್ಗಳಿದ್ದಾವೆ, ಪ್ರತಿಯೊಬ್ಬರು ನೆನೆಸ್ಕೊಳ್ತಾ ಇದ್ದಾರೆ. ಅದ್ರ ಜೊತೆಗೆ ನಿಷ್ಠುರವಾಗಿದ್ರಲ್ಲ ಲಂಕೇಶ್ ಯಾರಿಗೆ ಇಷ್ಟ ಆಗ್ತಾಯಿದ್ರು? ಇಷ್ಟ ಆಗ್ತಾ ಇರಲಿಲ್ಲ ಖಂಡಿತ. ಆ ರೀತಿ ಯಾರನ್ನೂ ವಿಕ್ಷಿಪ್ತವಾಗಿ ಬರೀತಕ್ಕಂಥವ್ರಿಗೆ, ಸತ್ಯವನ್ನು ಹೇಳುವಂಥವ್ರಿಗೆ ಹಲವಾರು ಅಡೆತಡೆಗಳಿದ್ದಾವೆ. ಆದರೆ ಗೊತ್ತಿಲ್ಲ, ಗಣೇಶ್ ಇಷ್ಟು ಬೇಗ ಅರವತ್ತ್ಮೂರು ವರ್ಷ ಏನು ಹೋಗೋ ವಯಸ್ಸಲ್ಲ. ಇವಾಗ ಹಂಗೆ ನೋಡಿದ್ರೆ ನಾನೇ ಮೂರು ವರ್ಷ ದೊಡ್ಡವನು ಅವ್ರಿಗೆ.
ಬೇಸರ ಆಗುತ್ತೆ. ಇದೇನಿದು, ಈ ಥರದ ಚಿಂತಕರೆಲ್ಲ ಹೋಗ್ಬಿಟ್ರೆ ಎಂಥ ಶೂನ್ಯವನ್ನು ಕಟ್ಬೋದಪ್ಪ, ಏನು ಕಟ್ಕೋಬೋದು? ಕನ್ನಡ ಸಾಂಸ್ಕೃತಿಕ ಲೋಕ ಅನ್ನೋ ಒಂದು ವ್ಯಾಕ್ಯೂಮ್ ಅಂತೂ ಕ್ರಿಯೇಟ್ ಆಗಿದೆ. ಗಣೇಶ್ ಅಂತ ಒಬ್ಬ ಕತೆಗಾರ, ಕಾದಂಬರಿಕಾರ, ಸಂಸ್ಕೃತಿ ಚಿಂತಕ ಇಲ್ಲದೆ ಇರೋದು ನನಗಂತೂ ಅನಿಸುತ್ತೆ. ಸಾಹಿತ್ಯಕ್ಕೆ ಏನು ಬಡವಾಗುತ್ತೆ ಗೊತ್ತಿಲ್ಲ. ಮತ್ತು ಅಲಕ್ಷಿತ ಜನಸಮುದಾಯಗಳ ಧ್ವನಿ ಇತ್ತಲ್ಲ, ಆ ಧ್ವನಿಗಳನ್ನು ಒಂದು ರೂಪಕವಾಗಿ ಕಟ್ಕೊಡ್ತಾ ಇದ್ರಲ್ಲ, ಆ ಭಾವಪ್ರಪಂಚಕ್ಕೆ ಖಂಡಿತ ಒಂದು ವ್ಯಾಕ್ಯೂಮ್ ಕ್ರಿಯೇಟ್ ಆಗಿದೆ. ಅದನ್ನು ಮುಂದೆ ದಿನಗಳಲ್ಲಿ ಯಾರು ತುಂಬ್ತಾರೋ ಗೊತ್ತಿಲ್ಲ. ಇವರ ದರ್ಶನವನ್ನು ನಾವೆಲ್ಲ ಪಡ್ಕೊಳ್ಳೋಣ ಸಾಹಿತ್ಯದ ಮೂಲಕ. ಹಾಗಾಗಿ ನನ್ನ ಕೆಲವು ನುಡಿ ನಮನಗಳನ್ನು ಪ್ರೀತಿಯಿಂದ ಗೆಳೆಯ ಗಣೇಶ್ಗೆ ಅರ್ಪಿಸೋದ್ ಮೂಲಕ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.